ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ಮೂಡಿಕೆರೆ ಶ್ರೀ ಸೋಮೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಅಶ್ವತ್ಥ ವೃಕ್ಷದ ಹತ್ರ. ಅಶ್ವತ್ಥ ವೃಕ್ಷದ ಹತ್ರ ಬಂದು ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಬಹಳಷ್ಟು ವರ್ಷಗಳ ಇತಿಹಾಸ ಇರುವಂಥ ಅಶ್ವತ್ಥ ವೃಕ್ಷ ನೋಡಿ. ಬರೀ ಅಶ್ವತ್ಥ ವೃಕ್ಷ ತೋರಿಸ್ಲಿಕ್ಕಾಗಿ ಈ ವಿಡಿಯೋ ಮಾಡಿಲ್ಲ. ಮತ್ತೊಂದು ಅಪರೂಪದ ಒಂದು ಘಟನೆ ಇಲ್ಲಿ ನಡೆದಿದೆ. ಏನು ಅಂತ ನಾನು ತೋರಿಸ್ತೇನೆ. ಪ್ರಕೃತಿ ಅಂದರೆ ಹಾಗೆ ನೋಡಿ, ನಾನು ತೋರಿಸ್ತೇನೆ ಏನು ಅಂತ. ಬನ್ನಿ ಹೋಗೋಣ, ನೀವೇ ನೋಡಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ. ಇದು ಅಶ್ವತ್ಥ ಕಟ್ಟೆ ನೋಡಿ. ಇಲ್ಲಿ ನೋಡಿ, ಮನೆಯ ಅಂಗಳದಲ್ಲಿ ಎಲ್ಲ ನಟ್ಟು ಬೆಳೆಸುವಂಥ ಅಬ್ಬಲಿಗೆ ಗಿಡ ಎಲ್ಲಿ ಬೆಳೆದಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ನೋಡಿ ಅಶ್ವತ್ಥ ವೃಕ್ಷದಲ್ಲೇ ಬೆಳೆದಿದೆ. ಆ ಮರದ ಬೀಳುಗಳ ನಡುವೆ ಇದೆ ನೋಡಿ. ನೋಡಿ ನೋಡಿ ಎಷ್ಟು ಅದು ಕೂಡ ಹೂ ಬಿಟ್ಟಿದೆ ನೋಡಿ. <laughs> ಏನು ಹೇಳುವ ಅಲ್ಲ, ಕನಕದಾಸರ ಒಂದು ಪದ, ದಾಸರ ಪದ ನೆನಪಾಗ್ತದೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನೂ ಸಲಹುವನು, ಇದಕ್ಕೆ ಚಿಂತಿಸಬೇಡ ಎನ್ನುವಂಥ ಒಂದು ಗೀತೆ ಇದೆ ನೋಡಿ. ಅದರಲ್ಲಿ ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಅಂತ ಕೇಳ್ತಾರೆ ನೋಡಿ. ಇದೇ ಅದೇ ರೀತಿ ನೋಡಿ, ಇದು ಬೆಟ್ಟದ ತುದಿಯಲ್ಲೆಲ್ಲ, ಇದು ಅಶ್ವತ್ಥ ವೃಕ್ಷದ ಮಧ್ಯದಲ್ಲಿ ನೋಡಿ. ಅದಕ್ಕೆ ಬೇಕಾದ ನೀರು ಸಿಗ್ತಿದೆ, ಯಾರು ನೀರು ಹಾಕೋರಿಲ್ಲ ಇಲ್ಲಿ. ಖಂಡಿತವಾಗಿ ಮಳೆಗಾಲದಲ್ಲಿ ಏನು ನೀರು ಇಂಗ್ತದೆ ನೋಡಿ ಬೇರುಗಳ ಮಧ್ಯೆ, ಆ ನೀರಿನ ಇದರಿಂದಾಗಿ ಅದು ಬಾಳ್ತಾ ಇದೆ ನೋಡಿ. ಅದು ಕೂಡ ಎಷ್ಟು ನಾವು ಅಂಗಳದಲ್ಲಿ ನಟ್ರಿ ಅದಕ್ಕೆ ನೀರು ಹಾಕಿದ್ರೆ ಸತ್ತೋಗ್ತದೆ. ಆದರೆ ಇಲ್ಲಿ ನೋಡಿ, ಯಾರು ನೀರು ಹಾಕೋರಿಲ್ಲ, ಆದರೂ ಕೂಡ ಬೆಳೆದಿದೆ. ಅಪರೂಪದ ಘಟನೆ. ಆತ್ಮೀಯ ವೀಕ್ಷಕರೇ, ಕಳೆದ 2 ವರ್ಷಗಳಿಂದ ಇಲ್ಲಿದೆ ಅಬ್ಬಲಿಗೆ ಗಿಡ. ಅದು ಚಿಗುರ್ತಾ ಇದೆ, ಹೂ ಬಿಡ್ತಾ ಇದೆ. ಅದು ಕೂಡ ಈ ಮರಕ್ಕೂ ಕೂಡ 1,000 ವರ್ಷ ವ್ಯತ್ಯಾಸ ಇರ್ಬೋದು ಈ ಮರಕ್ಕೆ. ಬಹಳ ಹಳೇ ಮರ ಇದು ನೋಡಿ. ಅಶ್ವತ್ಥ ಮರದಲ್ಲಿ ಮರದ ಕೆಳಗಡೆ ಅದು ಕೂಡ ನೆಲಕ್ಕೆ ತಾಗ್ಲಿಲ್ಲ. ಇದಕ್ಕೆ ಮಣ್ಣೆಲ್ಲ ಎಲ್ಲಿ ಸಿಗ್ತದೆ ಏನು ಅಂತ ಗೊತ್ತಿಲ್ಲ ನೋಡಿ. ಆ ಬೇರುಗಳ ಮಧ್ಯೆ ಇದೆ, ಈ ಥರ ಬೆಳೆದಿದೆ ಅಬ್ಬಲಿಗೆ ಗಿಡ ನೋಡಿ. ಹೂ ಬೇರೆ ಬಿಟ್ಟಿದೆ. ಅದು ಕೂಡ ನೋಡಿ, ಸಂಜೆ ಸಮಯ ನೋಡಿ, ಹೂ ಇದೆ ನೋಡಿ. ಓ, ಒಂದು ವೈಶಿಷ್ಟ್ಯಮಯವಾದಂಥ ಒಂದು ಘಟನೆ ಇದು. ಪ್ರಕೃತಿಯ ಒಂದು ಮಹಿಮೆ, ಪ್ರಕೃತಿ ಇದು. ಹೌದು, ಮತ್ತೇನಿಲ್ಲ, ಏನೋ ಒಂದು ನೋಡಿ. ಇದು ಮೂಡಿಕೇರಿ ಕೆರೆ, ಮೂಡಿಕೇರಿ ಕೆರೆಯ ನೋಡಿ, ಇದೆಲ್ಲ ಮೂಡಿಕೇರಿ ಕೆರೆ. ಮೂಡಿಕೇರಿ ಕೆರೆಯ ಪಕ್ಕದಲ್ಲಿ ಇರತಕ್ಕಂಥ ವೃಕ್ಷವೇ ಅಶ್ವತ್ಥ ವೃಕ್ಷ. ಅಂದರೆ ಸೋಮೇಶ್ವರ ದೇವಸ್ಥಾನದ ಎದುರುಗಡೆ ಇರತಕ್ಕಂಥದ್ದು. ಹಾಗೆ ಮುಂದಿನ ವಿಡಿಯೋ ನೀವು ಮತ್ತೆ ಭೇಟಿ ಆಗ್ತಾನೆ. ಎಲ್ಲ ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.